ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕು ಬಿರಬಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಮಾನಿಹಳ್ಳಿ ಗ್ರಾಮದಲ್ಲಿ ಇರುವ ಅಂಗವಿಕಲ ಮಹಿಳೆಯ ಅಳಲು. ಮಾನಿಹಳ್ಳಿ ಗ್ರಾಮದಲ್ಲಿರುವ ಎಚ್ ಎಂ ರಾಜೇಶ್ವರಿ ತಂದೆ ಉಳುವಯ್ಯ ಇವರಿಗೆ ಚಿಕ್ಕ ವಯಸ್ಸಿನಲ್ಲೇ ತಂದೆ ತಾಯಿ ಮರಣ ಹೊಂದಿದ್ದರು. ಇವರನ್ನು ಚಿಕ್ಕಮ್ಮನೇ ಪಾಲನೆ ಮಾಡುತ್ತಿದ್ದು, ಕಾರಣಾಂತರಗಳಿಂದ ಅವರಿಗೆ ಮತ್ತು ಇವರಿಗೆ ಮನಸ್ತಾಪ ಉಂಟಾಗಿ ಬೇರ್ಪಟ್ಟಿದ್ದರು. ಎರಡು ಸಾವಿರದ ಹದಿನಾರರಲ್ಲಿ ಅಂಗವಿಕಲರ ಆಶ್ರಯ ಯೋಜನೆ ಅಡಿಯಲ್ಲಿ ಗೃಹ ನಿರ್ಮಾಣ ಮಾಡಿಕೊಟ್ಟಿದ್ದರು. ಮಳೆ ಗಾಳಿಯಿಂದಾಗಿ ಸುಮಾರು ಎಂಟು ವರ್ಷಗಳಿಂದ ಮೇಲ್ಛಾವಣಿ ಇಲ್ಲದೆ ದುರಸ್ತಿಗೊಂಡಿತ್ತು. ಜನಸ್ಪಂದನ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿಗಳಿಗೂ ಹಾಗೂ ತಹಶೀಲ್ದಾರ್ಗಳು ಕೂಡ ಮನವಿಯನ್ನು ಕೊಟ್ಟಿದ್ದರು. ಗ್ರಾಮ ಪಂಚಾಯಿತಿ ಸದಸ್ಯರಿಗೂ ಮನವಿಯನ್ನು ನೀಡಿದರು. ಆದರೂ ಯಾವುದೇ ರೀತಿಯ ಪ್ರಯೋಜನವಾಗಿರಲಿಲ್ಲ. ಹಾಗೂ ಇವರ ಆರೋಗ್ಯ ಸಮಸ್ಯೆಯಿಂದಾಗಿ ಶಾಸಕರನ್ನು ಕೂಡ ಭೇಟಿಯಾಗಲು ಸಾಧ್ಯವಾಗಿರಲಿಲ್ಲ ಇವರಿಗೆ. ಹಾಗಾಗಿ ತಮ್ಮ ಅಳಲನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಜನಪ್ರಿಯ ಶಾಸಕರಾದ ಶ್ರೀ ಕೃಷ್ಣ ನಾಯಕ್ ಅವರು ಕೂಡ ವರದಿ ಗಮನಿಸಿ ಮಹಿಳೆಯ ಸಮಸ್ಯೆಗೆ ಪರಿಹಾರ ನೀಡಲಿ ಎಂದು ನಮ್ಮ Kanaka Tv kannada ಸುದ್ದಿವಾಹಿನಿ ತಿಳಿಸುತ್ತದೆ. ವರದಿ ಟಿ ದೇವೇಂದ್ರಪ್ಪ. ಈ ನಿಟ್ಟಿನಲ್ಲಿ ಸಹ ನೊಂದವರೊಂದಿಗೆ Kanaka Tv kannada ಸದಾ ಇರುವುದು. ನಿರಂತರ ವೀಕ್ಷಿಸ್ತಾ ಇರಿ Kanaka Tv kannada. ಸುದ್ದಿ ನಿಮ್ಮದು, ಧ್ವನಿ ನಮ್ಮದು. ರಾಜ್ಯಾದ್ಯಂತ ಜಿಲ್ಲಾ ಹಾಗೂ ತಾಲೂಕು ಗ್ರಾಮೀಣ ಭಾಗದಲ್ಲಿರುವ ಪುರುಷರು ಹಾಗೂ ಮಹಿಳೆಯರು ವರದಿಗಾರರು ಬೇಕಾಗಿದ್ದಾರೆ. ಈ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ: ಒಂಬತ್ತು ಮೂರು ಎಂಟು ಸೊನ್ನೆ ಆರು ಆರು ಒಂದು ಎಂಟು ಐದು ಮೂರು.
ಹ್ಮ್ ಇಲ್ಲ ತಡಿ ಬಿಗಿಲ್ಲ.
ಆ ಬ್ಯಾಗ್ನಾಗ ಇದು ಬ್ಯಾಗ್ ತೊಗೊಂಬರ್ರಿ ಸರ್, ಹಂಗೆ ಹೊರಗೆ.
ಏನು ಸ್ಟಾರ್ಟ್ ಮಾಡೋದು?
ಇರೋದೊಬ್ಬಳೆ.
ತಂದೆ ತಾಯಮ್ಮ?
ಇಲ್ಲ ಸರ್, ತಂದೆ ತಾಯಿ ಇಲ್ಲ, ನನ್ನ ತಮ್ಮಗಳಿಲ್ಲ. ಇವತ್ತಿನ ಕಾಲಕ್ಕೆ ಇದ್ರು ನನ್ನ ತಮ್ಮಗಳು ಯಾರೂ ನೋಡಲ್ಲ ಸರ್.
ಓ ಅಲ್ಲಮ್ಮ,
ಅಲ್ಲ ಅದ.
ಅಲ್ಲ, ಇದ್ದ ಸತ್ಯ ಹೇಳಮ್ಮ ಈಗ ಇದು.
ಇರ್ಲಿ, ಅದು ಗೊತ್ತೈತೆ ನನಗೆ. ಅಲ್ಲಮ್ಮ, ಆಯಮ್ಮ ಅವರು ಇದನ್ನು ನೋಡಲ್ಲ ಇಂತಾರನ್ನ ಗೊತ್ತೈತೆ ನನಗೆ.
ನಂದು ಇಲ್ಲೇ ಈ ಊರಲ್ಲ ಸರ್, ಲಕ್ಷ್ಮೇಶ್ವರದ ಹತ್ರ ಬಡ್ನಿ.
ಹ್ಮ್
ನಾ ಸಣ್ಣಕ್ಕಿರೋದಕ್ಕೆ ಬಂದು ಇಲ್ಲೇ ಉಳ್ಕೊಂಡೇನೆ. ಅಜ್ಜಮ್ಮಗಳು ಊರು ಹೇಳೋದು.
ಬಡ್ನಿ ಅನ್ನಮ್ಮ.
ಹ್ಞೂ ಸರ್, ಗುಟ್ಗ ಬಡ್ನಿ ಸರ್, ಗುಟ್ಗ ಬಡ್ನಿ.
ಓ ಗೊತ್ತ, ಹೆಸರು ಕೇಳಿ ನಾನು. ಲಕ್ಷ್ಮೇಶ್ವರಿಂದ ಎಷ್ಟು ಕಿಲೋಮೀಟರ್ ಆಗತ್ತೆ?
ಒಂದು ಹದಿನೈದು ಕಿಲೋಮೀಟರ್ ಆಗುತ್ತೆ ಸರ್. ಅಂದ್ರೆ ನಾವು ಭಾಳ ವರ್ಷ ಆಯ್ತು ಸರ್ ನಾನು ಬಂದು ಉಳ್ಕೊಂಡು. ಚಿಕ್ಕಮ್ಮ ಒಂದು ರೀತಿ ಅನ್ಯಾಯ ಮಾಡಿದ್ವಿ ಸರ್, ಹತ್ರ ಇಟ್ಕೊಂಡು ಜೋಪಾನ ಮಾಡಿ ಜತನ ಮಾಡಿ. ಆಮ್ಯಾಗ ಏನೈತಿ ಅಲ್ಲಿ ಇದು ಅಲ್ಲಿಂದ ಕವರ್ ಐತಿ ನೋಡಿ ಸರ್, ಬುಕ್ ಐತಿ ಕೊಡಿ. ಪರ್ಸೆಂಟೇಜ್ ಇಷ್ಟ ಐತಿ ಸರ್. ಮೊನ್ನೆ ನಾನು ಭಾಳ ಪ್ರಯತ್ನ ಮಾಡಿದೆ ಎರಡು ಸಾವಿರ ಮಾಡಿಸ್ಬೇಕು ಅಂತಂದು, ಆದ್ರೆ ಅವರು ಆಗಲ್ಲ ಅಂತಂದು ಹೇಳ್ತಾ ಇದ್ದಾರೆ.
ಅಲ್ಲಮ್ಮ, ಈ ಪ್ರೆಸೆಂಟ್ ಆಗಿ ಇದೇ ಮ- ಇದೇ ಮನ್ಯಾಗ ವಾಸವಾಗಿದೆಯೇನಮ್ಮ?
ಹೌದು ಸರ್, ನಾ ಇದೇ ಮನೆಗೆ.
ಎಷ್ಟು ವರ್ಷ ಆಯ್ತಮ್ಮ?
ಈಗ ಒಂದು ಇಪ್ಪತ್ತು ವರ್ಷ ಆಯ್ತು ಸರ್. ಎರಡ್ ಸಾವಿರದ ಏಳು ಆರು ಏಳರಾಗ ಮನೆಗೆ ಸರ್.
ಇಪ್ಪತ್ತು ವರ್ಷಮ್ಮ. ಆರು ಏಳರಾಗ ಯಾವ ಸ್ಕೀಮಲ್ಲಿ ಆಗಿದ್ದಮ್ಮ ಮನೆ ಇದು?
ಅವಾಗ ಹೌದು ಸರ್. ಇದು ಇಂದಿರಾ ಯೋಜನೆ ಸರ್.
ಇಂದಿರಾ ಆವಾಸಲ್ಲಿ ಆಗಿರೋದು.
ಹೌದು ಸರ್, ಇಂದಿರಾ ಯೋಜನೆ.
ಹೌದಮ್ಮ.
ಹೌದು ಸರ್.
ಈಗ ಮನೇಲಿ ಎಷ್ಟು ಜನ ಕು- ಅದಿರಮ್ಮ ವಾಸವಾಗಿ?
ನಾನು ವಾಸವಾಗಿ ಒಬ್ಬಳೇ ಇರೋದು ಸರ್.
ಒಬ್ಬರೇ ಇರೋದನಮ್ಮ?
ಹೌದು ಸರ್, ಹೌದು ಸರ್, ಒಬ್ಬಳೇ ಇರೋದು.
ಹಾಂ. ಅಂಗವಿಕಲ್ರಿ ನೀವು.
ಹೌದು ಸರ್, ಎರಡೂ ಕಾಲಿಲ್ಲ.
ಈ ಮತ್ತೆ ಜೀವನಕ್ಕೆ ಹೆಂಗಮ್ಮ ಈಗ ನಿಮ್ದು?
ಅದೇ ಸರ್, ತಿಂಗಳ ಹದಿನಾಲ್ಕು ನೂರು ರೂಪಾಯಿ ಬರುತ್ತಲ್ಲ, ಅದು ಒಂದು.
ಹಾಂ.
ಊಟ.
ಈಗ ಅಂದ ಈಗ ಒಂದು ಎರಡು ಸಾವಿರ ರೂಪಾಯಿ ಮಾಡ್ಯಾರಲ್ವಾ, ಅದು ಒಂದು.
ಹಾಂ ಹಾಂ
ಅದನ್ನು ಇದನ್ನ ಏನೋ ಮ್ಯಾನೇಜ್ ಮಾಡ್ತೀನಿ ಸರ್. ಅದೇನೋ ಈಗ ಅವ್ರು ಇಲ್ಲ, ಇದು ರಾಜಕೀಯ ಮಟ್ಟ ಕೊಡ್ಬೋದು. ಮುಗಿದ ನಂತರ ಹದಿನಾಲ್ಕು ನೂರು ರೂಪಾಯಿ ಕಾಯಂ ನನಗೆ.
ಹೌದೌದೌದು, ಅದೇನು ಕಾಯಂ ಅಲ್ ಬಿಡಮ್ಮ ಅದು, ಹೌದಾ?
ಆ ಕಾಯಂ ಅಲ್ಲ ಸರ್. ನೋಡಿ ಸರ್, ಎಷ್ಟು ಪರ್ಸೆಂಟ್ ಐತಿ
ಹಾಂ,
ಎರಡು ಸಾವಿರ ಯಾವ್ದು ಮಾಡ್ಯಾರ?
ಇವು ಗ್ಯಾರಂಟಿ ಹೋಯ್ತಲ್ರಿ.
ಇದು ಸರ್. ಮೋದಿ ಇದು ಸಿದ್ದರಾಮಯ್ಯ ಮಾಡ್ಯಾನಲ್ವಾ, ಹಾ ಗುರ, ಅದ ಎರಡ್ ಸಾವಿರ ರೂಪಾಯಿ, ಇದು ಎರಡ್ ಸಾವಿರ ರೂಪಾಯಿ.
ಹ್ಞೂ ಹ್ಞೂ, ಗೃಹ ಗೃಹ ಹಾಂ ಹಾಂ, ಅದು ಎರಡು ಸಾವಿರ ರೂಪಾಯಿ ಅಮ್ಮ, ಇದು ಒಂದು ಹದಿನೈದು ನೂರು.
ಅದೇನೋ ಅಲ್ಲ ಸರ್, ಅವ್ರು ರಾಜಕೀಯ ಮಟ್ಟ ಕೊಡ್ಬೋದು. ಆದ ನಂತರ ಇದು ಹದಿನಾಲ್ಕು ನೂರು ರೂಪಾಯಿ ಕಾಯಿ ಉಳ್ಕೊಂಡು.
ಹಾಂ, ಅಲ್ಲಿ
ಅಲ್ಲಮ್ಮ, ಇದು ಮಳೆ ಬಂದ್ನಪ್ಪ ಅಂದ್ರೆ ಪೂರ ನೀರೆಲ್ಲ ನೀರು ಮನ್ಯಾಗ.
ಹೌದು ಸರ್, ಎಲ್ಲ ಒಳಗೆ ಸರ್.
ಹಾಂ ಹಾಂ ಈಗ ಪಂಚಾಯತಿಗಾಗ್ಲಿ ಇದಕ್ಕೆ ಸಂಬಂಧಪಟ್ಟವ್ರಿಗೆ ಯಾವ್ದಾರು ಮನವಿ ಮಾಡ್ಯಾ ನಮ್ಮ ಇದಕ್ಕೆ?
ಇದು ಡಿ ಸಿ ಆಫೀಸ್ಗೆ ಹೋಗಿ ಟಪಾಲಿ ಹಾಕಿ ಬಂದಿದ್ವಿ.
ಡಿ ಡಿ ಸಿ ಸಾಹೇಬ್ರಿಗೆ ಮನವಿ ಮಾಡಿದ್ರಿ, ಮತ್ತೆ ಬೇರೆ ಇಲ್ಲಿ ಪಂಚಾಯತಿ ಆಗಲಿ ವಿಲೇಜ್ ಅಕೌಂಟೆಂಟ್ ಆಗಲಿ ಮನೆ ಹಾಂ
ಹೌದು ಸರ್, ಬೇರೆ ಕೊಟ್ಟಿಲ್ಲ ಸರ್. ಆ ಪಂಚಾಯತಿ ಕೊಡ್ಬೇಕಂತ ಸರ್, ಆದ್ರೆ ನಾನು ಬೈಕಿನ ಮೇಲೆ ಹತ್ರ ಬಿದ್ದುಬಿಟ್ಟೆ.
ಬಿದ್ರಿ
ಹಂಗಾಗಿ ನಾನು ಪಂಚಾಯತಿಗೆ ಹೋಗಕ್ಕಾಗಿಲ್ಲ ಸರ್.
ಇಲ್ಲ, ಒಂದ್ಸರಿ ಪಂಚಾಯತಿ ಮನವಿ ಮಾಡ್ಕೋಬೇಕಾಯ್ತಮ್ಮ.
ಸಾ ಪಂಚಾಯತಿಗ ನನಗೆ ಹೇಳ್ಬೇಕಂದ್ರೆ ಮನೆ ಮಾಡ್ಕೊಂಡು ಮಾಡ್ಕೊಂಡು ಸಾಕಾಗಿ ಹೋಗ್ಯದ ಸರ್.
ಯಾಕೆ ಇದಾವ ನಮ್ಮ ಮನೆ ಮಾಡ್ರವ
ಅರ್ಜಿ ಅಮ್ಮ ರಿಸೀಟ್ ಅಮ್ಮ
ಅದಾವ್ ಸರ್, ಅರ್ಜಿ ಅದಾವ.
ಇದಾವ,
ಅದಾವ,
ಹೌನ್ ಸರ್, ಅದಾವ ಅದಾವ ಅದಾವ,
ರಿಸೀಟ್ ತಗೊಂಡಿರ ಅದು?
ರಿಸೀಟ್ ಅದಾವ.
ಹಾಂ, ಈಗ ಈಗ ಬಿದ್ದು ಎಷ್ಟು ವರ್ಷ ಆಯ್ತಮ್ಮ ಹಂಗೆ?
ಪ್ರತಿಯೊಂದು ಅದಾವ. ಇದು ಸರ್ ಒಂದು ಈಗ ನಾಲ್ಕೈದು ತಿಂಗಳು ಆಯ್ತು ಸರ್.
ನಾಲ್ಕೈದು ತಿಂಗಳು ಅಂದ್ರೆ ಮಳೆ ಇತ್ತಲ್ಲ, ಮಳೆ ಇದ್ದಾಗ ಇದು ಬಿದ್ದಿದ್ದದ.
ಹೌನ್ ಸರ್, ಮಳೆ ಬಂದ್ರೆ ಮಳೆ ನೀರೆಲ್ಲ ಒಳಗ. ಹೌನ್ ಸರ್, ಮಳೆ ಇದ್ದ ಅಲ್ಲಿ ಸರ್. ಮೆಂಬರ್ ಕರ್ ತೋರ್ಸಿನ್ ಸರ್, ನಂದು ಈ ಪರಿಸ್ಥಿತಿ ಐತಪ್ಪ, ಇಲ್ಲಿ ರೋಡ್ ಮಾಡಕ್ ಬಂದಿದ್ನಿ ಸರ್.
ಹಾಂ, ಏನಂತಾರೆ ಮೆಂಬರ್? ಹಾಂ
ತುಮ್ಮಿನಕೇರಿ ಹತ್ರ ಮೆಂಬರು ಹನುಮಪ್ಪ ಅಂತ ಅದಾನ ಸರ್, ಅವ್ನ್ ಕರ್ ತೋರ್ಸಿದೆ.
ಹಾಂ
ಹಂಗ ನೀರ್ ಹರಿತಿತ್ ಸರ್.
ಹಾಂ
ಹನುಮಪ್ಪಣ ಹಿಂಗಾಗೈತ್ ಬಾರೋ ಯಪ್ಪ ನೋಡು ಅಂತ. ಆತ ಏನ್ ಹೇಳಿದ, ಈಗ ನನ್ ಸ್ಕೀಮಿಗೆ ಬರಲ್ಲಮ್ಮ, ನಾ ಮುಗಿದ್ ಹೋಕೈತಿ, ಮುಂದ್ ಯಾರು ಬರ್ತಾರ ನೋಡು ಅವ್ರ ಕಡೆಂತ್ರ ಕೇಳಾಕಸ್ಕೊಂಡ, ಅವ್ರ ಕಡೆಂತ್ರ ಕೇಳಾಕಸ್ಕೊಂಡ್ ಮಟ ನಾನೇನಿರ್ಲೆ ಸಾಯಪ್ಪ ನಾನ್ ಕೇಳ ಪ್ರಶ್ನೆ.
ಹಾಂ ಹೌದು, ಹಾಂ,
ಈಗ ಅವ್ರು ನಮಗೆ ಒಳ್ಳೇದು ಕೆಟ್ಟದ್ದು ಮಾಡ್ತಾರಂತ ಅವ್ರನ್ನ ಆರಿಸಿ ತಂದಿರ್ತೀವಿ ನಾವು.
ಯಾರಮ್ಮ ಹೆಸರು?
ಹ್ಞೂ ಹ್ಞೂ.
ಹನುಮಪ್ಪ ಸರ್.
ಮೆಂಬರ್.